ಶ್ರೀ ಸ್ವರ್ಣನಂದಿನಿ ಗೋಸಂಸ್ಥಾನ ಗೋಪ್ರೇಮಿಗಳ ಅತ್ಯಂತ ತಾದಾತ್ಮ್ಯಪೂರ್ಣವಾದಂತಹ ಕನಸು. ಸ್ತಂಭಗಳೆಲ್ಲ ಸ್ಥಾಪಿತವಾಗಿದೆ. ಇನ್ನೇನು ಮಳೆ ಕಡಿಮೆಯಾದ ತಕ್ಷಣದಲ್ಲಿ ಬಹುತೇಕ ವಿಜಯದಶಮಿಯ ನಂತರದಲ್ಲಿ ಇದರೊಳಗಡೆ ಮಣ್ಣನ್ನು ತುಂಬಿಸುವಂತಹ ಕೆಲಸ, ಹಾಗೆ ಮೇಲ್ಛಾವಣಿ ಕೆಲಸ ಮತ್ತು ನೆಲದ ಕೆಲಸ ಇದೆಲ್ಲವೂ ಕೂಡ ಮುನ್ನಡೆದುಕೊಂಡು ಹೋಗಬೇಕು. ಬಂಧುಗಳೇ, ಇವತ್ತು ಗೋಶಾಲೆಗಳು ಗಟ್ಟಿಯಾಗಬೇಕಾದ ಅನಿವಾರ್ಯತೆ ಇದ್ದೇ ಇದೆ. ವರ್ತಮಾನದ ಕೆಲವು ಘಟನೆಗಳು ನಮ್ಮೆಲ್ಲರನ್ನೂ ಕೂಡ ಬಹಳ ನೋವಿಗೀಡು ಮಾಡುತ್ತಾ ಇದೆ. ಭಟ್ಕಳದಲ್ಲಿ ರಾಶಿ ರಾಶಿ ಗೋವುಗಳ ಎಲುಬಿನ ರಾಶಿಯನ್ನೇ ಕಂಡಿದ್ದೇವೆ. ನಾವು ತುಂಬ ಅಶಕ್ತರು, ಅದನ್ನೆಲ್ಲ ಸರಿ ಮಾಡಿಬಿಡುತ್ತೇವೆ ಅಂತ ಹೇಳಿದ್ರೆ ಬಹುಶಃ ಆಗಲಿಕ್ಕಿಲ್ಲ. ದೇಶದ ಕಾಯ್ದೆ ಕಾನೂನು ಎಲ್ಲವನ್ನೂ ದಾಟಿಕೊಂಡು ಹೋಗಿ ನಾವು ಏನು ತಾನೇ ಮಾಡಲಿಕ್ಕೆ ಸಾಧ್ಯ? ಆದರೆ ಒಂದನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಯಾವುದೇ ಒಂದು ಗೋವು ಕೂಡ ನಮ್ಮ ಒಂದು ಎದುರಿಗೆ ಬಂದಂತಹದ್ದು ಅದು ಅನಾಥ ಆಯಿತು ಅಂತ ಆಗಲೇಬಾರದು ಎನ್ನುವಂತಹ ಹಠ ಸಂಕಲ್ಪ ತೊಟ್ಟರೆ ಖಂಡಿತ ಅಷ್ಟು ಗೋವನ್ನಾದರೂ ಸಹಿತ ಅಂತಹ ದುಸ್ಥಿತಿಗೆ ಹೋಗದೇ ಇರುವಂತಹ ರೀತಿಯಲ್ಲಿ ನಾವು ಸೇವೆಯನ್ನು ಮಾಡಬಹುದು ಎನ್ನುವುದು ಒಂದು ಗೋಪ್ರೇಮದ ಸಂಕಲ್ಪ. ಇದು ಈಡೇರುವಲ್ಲಿ ತಮ್ಮೆಲ್ಲರ ಸಹಾಯ ಸಹಕಾರ ಅತ್ಯಂತ ಅವಶ್ಯವಾಗಿದೆ. ಈ ಭವನ ಭವ್ಯವಾಗಿ ನಿರ್ಮಾಣವಾಗುವಲ್ಲಿ ತಮ್ಮೆಲ್ಲರ ಸೇವೆ ಸಹಕಾರ ಅಪೇಕ್ಷಿತ. ಮುಂದಿನ ದಿವಸಗಳಲ್ಲಿ ನಮ್ಮ ನಿತ್ಯ ಜೀವನಕ್ಕೆ ಉಪಯುಕ್ತವಾದಂತಹ ಅನೇಕ ಗವ್ಯೋತ್ಪನ್ನಗಳನ್ನು ಕೂಡ ನಾವು ಇಲ್ಲಿ ಸಿದ್ಧಪಡಿಸುವಂತಹ ಕಾರ್ಯಚಟುವಟಿಕೆಗಳೆಲ್ಲವೂ ಕೂಡ ನಡೀಲಿಕ್ಕಿದೆ. ಕಟ್ಟಡದಲ್ಲಿ ಅದಕ್ಕೆಲ್ಲವೂ ಕೂಡ ಸ್ಥಾನ ಈಗಾಗಲೇ ಯೋಜಿತವಾಗಿದೆ. ಹಾಗಾಗಿ ನಮ್ಮ ತಲೆಮಾರಿನಲ್ಲಿ ಈ ಒಂದು ಮಹತ್ತರವಾದಂತಹ ಕಾರ್ಯ ನಡೆದಿತ್ತು ಎಂಬುದು ಸ್ಮರಣೀಯವಾಗುವಂತಹ ರೀತಿಯಲ್ಲಿ ತಾವೆಲ್ಲರೂ ಕೂಡ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸಿಕೊಳ್ತೇನೆ. ನಮ್ಮ ಈ ಮಹತ್ ಕಾರ್ಯದಲ್ಲಿ ವಿಶೇಷವಾಗಿ ಯಲ್ಲಾಪುರದ ದೇಹಳ್ಳಿಯಿಂದ ಶ್ರೀಯುತ ರಾಮಚಂದ್ರ ವಿಶ್ವೇಶ್ವರ ಮುದ್ದೇಪಾಲ್, ನಿಶಾನಗದ್ದೆ, ದೇಹಳ್ಳಿ, ಯಲ್ಲಾಪುರ ಇವರು ತಮ್ಮ ಅಜ್ಜ ಅಜ್ಜಿಯಂದಿಯರಾದ ದಿವಂಗತ ಶ್ರೀಮತಿ ನೀಲಾ ಮತ್ತು ಶ್ರೀ ದಿವಂಗತ ನಾರಾಯಣ ಮಹಾಬಲೇಶ್ವರ ಮುದ್ದೇಪಾಲ್ ಇವರ ಸ್ಮರಣಾರ್ಥವಾಗಿ ಗೋಶಾಲೆಯ ಹೊಸ ಕಟ್ಟಡದಲ್ಲಿ ಅದರ ನಿರ್ಮಾಣ ಸೇವೆಗೋಸ್ಕರವಾಗಿ ಒಂದು ಲಕ್ಷದ ಒಂದು ರೂಪಾಯಿಗಳನ್ನು ದೇಣಿಗೆಯಾಗಿ ಸಮರ್ಪಿಸುವುದರ ಮೂಲಕವಾಗಿ ಮಹತ್ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮತ್ತು ಅತ್ಯಂತ ಪಾರಂಪರಿಕವಾಗಿ ಗೋ ಸುಪೋಷಣೆಯನ್ನು ಮಾಡಿ ಜೀವನವನ್ನು ಕಟ್ಟಿಕೊಂಡಿದ್ದಂತಹ ತಮ್ಮ ಹಿರಿಯರನ್ನು ಕೂಡ ಈ ಮೂಲಕವಾಗಿ ಸ್ಮರಣೀಯವಾಗಿಸಿದ್ದಾರೆ. ಅವರ ಹೆಸರು ಗೋಶಾಲೆಯಲ್ಲಿ ಚಿರಕಾಲ ಸ್ಥಿರವಾಗಿ ಉಳಿಯುವಂತಹ ಸೇವೆಯನ್ನು ಸಮರ್ಪಿಸಿ ಸಹಕರಿಸಿದ್ದಾರೆ. ಅವರ ಸದಿಚ್ಛೆಯಂತೆ ಆ ಗತಿಸಿದ ಚೇತನಗಳಿಗೆ ಸದ್ಗತಿಯುಂಟಾಗುವಂತೆ ಅತ್ಯಂತ ಹೃದಯಪೂರ್ವಕವಾಗಿ ಪ್ರಾರ್ಥಿಸ್ತೇವೆ. ಅದೇ ರೀತಿಯಲ್ಲಿ ದಾನಿಗಳಿಗೆ ಗೋಮಾತೆಯ ಕೃಪೆಯಿಂದ ಇನ್ನೂ ಹೆಚ್ಚಿನ ಒಂದು ಸತ್ಕರ್ಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳತಕ್ಕಂತಹ ಆ ಒಂದು ಭಾವನೆ ಅದು ಸಮೃದ್ಧವಾಗಲಿ ಎಂಬಂತೆ ಪ್ರಾರ್ಥಿಸ್ತೇವೆ.